ಆಮೇಲೆ ದೇವರ ದಾಸಿಮಯ್ಯ,
ರಾಜಕೀಯ ಶಕ್ತಿ ಜಯಂತಿ.
ದೇವರ ದಾಸಿಮಯ್ಯ 11ನೇ ಶತಮಾನದಲ್ಲಿ ವಚನಕಾರರಾಗಿದ್ದಂಥವರು, ಬಸವಣ್ಣವ್ರಿಗಿಂತ ಮುಂಚಿತವಾಗಿ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದದ್ದು ನಮ್ಮ ಸರ್ಕಾರ, ನಾನು ಮುಖ್ಯಮಂತ್ರಿ ಆಗಿರುವಾಗ ಅಂತಕ್ಕಂಥದ್ದನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.
ರಾಜಕೀಯ ಶಕ್ತಿ ಕೊಡಿ ಸರ್, ರಾಜಕೀಯ ಶಕ್ತಿ ಕೊಡಿ ಸರ್.
ಆ?
ಉಮಾಶ್ರೀ ಅವ್ರನ್ನ ಮಂತ್ರಿ ಮಾಡಿದ್ದು, ನಿಗಮ ಅಧ್ಯಕ್ಷ ಮಾಡಿದ್ದು,
ಆಮೇಲೆ ಉಮಾಶ್ರೀ ಅವರಿಗೆ MLC ಮಾಡಿ,
MLA ಮಾಡಿ, MLA ಮಾಡಿ.
MLA ಮಾಡಿ ಮಂತ್ರಿ, 5 ವರ್ಷ ಮಂತ್ರಿ, 5 ವರ್ಷ ಮಂತ್ರಿ ಆಗಿದ್ದಂಥವರು ಶ್ರೀಮತಿ ಉಮಾಶ್ರೀ ಅವರು.
5 ವರ್ಷ, 5 ವರ್ಷ.
ಈಗಲೂ MLCನೇ.
ನಾಲ್ಕು ಜನ ನಿಗಮ ಮಂಡಳಿ ಅಧ್ಯಕ್ಷ.
ಆಮೇಲೆ 4 ಜನ ನಿಗಮ ಮಂಡಳಿ ಚೇರ್ಮನ್ರುಗಳು, ರವೀಂದ್ರ ಕಲಬುರ್ಗಿ, ಆಮೇಲೆ ತಿಪ್ಪೇಸೆಲ್ಲ,
ಗೋ ತಿಪ್ಪೇಶ್ ಮೂರ್ತಿ ರೀ, ಮೂರ್ತಿ.
ಮೂರ್ತಿ, ತಿಪ್ಪೇಸು, ಎಲ್ಲಪ್ಪ ತಿಪ್ಪೇಸ ಇಲ್ಲೇ ಇದನ.
ಬಡ್ಡಿ ಮನ್ನಾ, ಸಾಲ ಮನ್ನಾ.
ಆಮೇಲೆ ಸಾಲ ಮನ್ನಾ ಮಾಡಿಕೊಟ್ಟದ್ದು ನಮ್ಮ ಸರ್ಕಾರ. ಅದರಿಂದ ಯಾರು ನಿಮಗೆ ಉಪಕಾರ ಮಾಡ್ತಾರೆ, ಯಾರು ನಿಮ್ಮ ಜೊತೆ ನಿಲ್ತಾರೆ, ಅವ್ರ ಜೊತೆ ನೀವು ಕೂಡ ಇರಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಚಪ್ಪಾಳೆ ಹೊಡ್ರಿ ಒಂದೆರಡು.
ಆಮೇಲೆ ಈಗ ಎಲ್ಲ ಹಿಂದುಳಿದ ಜಾತಿಯವರಿಗೆ ಜಮೀನು ಕೊಡಬೇಕು ಅಂತೇಳಿ ಸರ್ಕಾರ ಆಲೋಚನೆ ಮಾಡಿ ಬಹುಶಃ ಮುಂದಿನ ಕ್ಯಾಬಿನೆಟ್ನಲ್ಲಿ ಸಬ್ಜೆಕ್ಟ್ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಅದು ಬಂದಾಗ ನಿಮ್ಮ ಸಂಘಟನೆಗೂ ಕೂಡ ಜಮೀನನ್ನ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. 2 ಎಕರೆ ಅಥವಾ 2.5 ಕೊಡ್ಬೋದು, ಜಮೀನು ಕೊಡ್ತೀವಿ.
ಸರ್, ನೇಕಾರ ಸಮುದಾಯ ಅಭಿವೃದ್ಧಿ.
ಆಮೇಲೆ ಸ್ವಾಮೀಜಿಯವರು ಒಂದು ಮಾತನ್ನ ಹೇಳಿದ್ದಾರೆ, ನೇಕಾರರ ಅಭಿವೃದ್ಧಿ ನಿಗಮ ಮಾಡಬೇಕು. ಏನು ಚಪ್ಪಾಳೆನೆ ತಟ್ಟಲ್ವಲ್ಲಯ್ಯ ನೀವು? ನೇಕಾರರು ಅಂತ ಅನ್ನೋ ಪದ ಉಪಯೋಗಿಸಿರೋದ್ರಿಂದ
ಸಮುದಾಯಗಳ ಅಭಿವೃದ್ಧಿ.
ನೇಕಾರರ ಅಭಿವೃದ್ಧಿ ನಿಗಮ, ಅದು ದೇವಾಂಗನೂ ಸೇರ್ಕತ್ತದೆ.
ಎಲ್ಲರೂ ಸೇರಿ, ಎಲ್ಲರೂ ಸೇರಿ.
ಅದನ್ನ ನಮ್ಮ ಸರ್ಕಾರದಲ್ಲಿ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಗ್ಬೋದೇನೆ? ಆಯ್ತು, ಹೋಗಿ ಕೂತ್ಕೊಳ್ಳಿ.
ಒಟ್ಟಾರೆ ನಮ್ಮ ಸಮಾಜ ಎಲ್ಲ ಜಾತಿಗಳು, ಎಲ್ಲ ಧರ್ಮದವರು ಎಲ್ಲರನ್ನೂ ಒಟ್ಟಿಗೆ ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ನೀವೆಲ್ಲ ಹಿಂದುಳಿದ ಜಾತಿಗಳು, ಈ ದೇವಾಂಗ ಜಾತಿಗಳು, ನೇಕಾರ ಜಾತಿಗಳು ಇದಾವಲ್ಲ, ಇವೆಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು, ನೀವೆಲ್ಲರೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹೆಚ್ಚು ಮೇಲಕ್ಕೆ ಬರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅದು ಸಾಧ್ಯ ಆಗಿರ್ತಕ್ಕಂಥದ್ದು, ಸಾಧ್ಯ ಆಗ್ತಕ್ಕಂಥದ್ದು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದಿಂದ ಮಾತ್ರ. ನಿಮ್ಗೆ ಸಿಗ್ತಕ್ಕಂಥ ಹಕ್ಕುಗಳು, ಸಂವಿಧಾನಕವಾಗಿ ಏನೇನು ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಹಕ್ಕುಗಳನ್ನೆಲ್ಲ ಪಡ್ಕೋಬೇಕು ಅನ್ನೋದಾದರೆ, ಅವುಗಳ ರಕ್ಷಣೆ ಆಗಬೇಕಾದ್ರೆ, ಸಂವಿಧಾನದ ರೀತ್ಯ ಆಗಬೇಕು ಅನ್ನೋದಾದರೆ, ನೀವೆಲ್ಲರೂ ಕೂಡ ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು 100 ವರ್ಷ ಈ ದೇವಾಂಗ ಸಂಘಟನೆ ಆಗಿ 100 ವರ್ಷ ಆಗಿದೆ. ಇನ್ನೂ ಎತ್ತರಕ್ಕೆ ಬೆಳೆಯಲಿ, ನೂರಾರು ವರ್ಷಗಳ ಕಾಲ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ದೇವಾಂಗ, ಜೈ ನೇಕಾರ.